ನೋಡಿ ವೀಕ್ಷಕರೇ, ಇವತ್ತು ಮಾರ್ಕೆಟ್ ನಲ್ಲಿ ಇವತ್ತು ದೊಡ್ಡ ದೊಡ್ಡ ಕಂಟೈನರ್ ಅಲ್ಲಿ ಇವತ್ತು ಮರಿಗಳನ್ನ ಒಂದು ಮಾರಾಟಕ್ಕೆ ತಗೊಂಡ್ಬಂದಿದ್ದಾರೆ. ಆಮೇಲೆ ಕೆಲವೊಂದು ಆ ಲಾರಿ ಅವರು ಇವತ್ತು ಖರೀದಿಗೆ ಬಂದಿದ್ದಾರೆ. ಬೇರೆ ಕಡೆ ಬೆಂಗಳೂರು, ರಾಮನಗರ, ಮೈಸೂರು. ಎಲ್ಲಿಂದ ಬರುತ್ತೆ ಗಾಡಿ ಅದ?
ಬೆಂಗಳೂರಿಂದ.
ಬೆಂಗಳೂರಿಂದ. ಇದನ್ನ ಏನೀಗ ಮಾರಾಟ ತಂದ್ರು ಅಥವಾ ಇಲ್ಲಿಂದ ಒಯ್ಯಾಕತ್ತೀರ?
ಇಲ್ಲಿಂದ ಇಲ್ಲ, ನೆಲ ಮಾರಾಟ.
ಮಾರಾಕ ಏನ್ ಫಾರಂ ಇಂದ ತಂದ್ರ?
ಫಾರ ಇಲ್ಲ, ಇಲ್ಲಿಂದ ಹಾಕೊಂಡು ಹೋಗಿ ಅಲ್ಲಿ ಫಾರಮ್ಗೆ ಮಾರ್ತಾರೆ.
ಓಹೋ, ಇಲ್ಲಿಂದ ಮರಿಗಳನ್ನ ತಗೊಂತ್ರ ಫಾರಂಗೆ?
ಹಾ, ಅಲ್ಲಿ ಫಾರಂ ಫಾರಮ್ ಕೆಲವರು ಅಂಗಡಿಗೆ ಇದಕ್ಕೆ ಸೀದಾ ಇಲ್ಲ.
ಹಾ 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 ಡೈರೆಕ್ಟ್ ಸೇಲ್. ಇಲ್ಲಿಂದ ವಾರದಲ್ಲಿ ಎಷ್ಟ್ ಸಾರಿ ಬರ್ತೀರಿ?
ನಾವು ವಾರ ವಾರ ಬರ್ತೀವಿ,
ಪ್ರತಿ ವಾರ ಕೆರೂರಿಗೆ ಬರ್ತೀರ? ಮತ್ತೆ ಬೇರೆ ಬೇರೆ ಮಾರ್ಕೆಟ್ಗೆ
ಬೇರೆ ಮಾರ್ಕೆಟ್ ಹೋಗ್ತೀವಿ.
ammengadh ಅಲ್ಲಿ ಹೋಗ್ತೀರ?
ಹಾ
ಹಾ ಹಾ ಮತ್ತೀಗ ಎಲ್ಲೆಲ್ಲಿ ಮಾರ್ಕೆಟ್ ಇರುತ್ತೋ ಅಲ್ಲಿ ಹೋಗ್ತೀರ?
ಹಾ.
ಹ್ಮ್ ಈಗ ammengadh ಬಿಟ್ರೆ ಎಲ್ಲಿ ಹೋಗ್ತೀರ? ಹಾ ಹಾ ನೋಡಿ ವೀಕ್ಷಕರೇ, ಈಗ ಇಲ್ಲಿಂದ ಮರಿಗಳನ್ನ ಡೈರೆಕ್ಟ್ ಆಗಿ ತುಂಬಿಕೊಂಡು ಲಾರಿಯಲ್ಲಿ ತುಂಬಿಕೊಂಡು ಇದನ್ನ ಬೇರೆ ಕಡೆ ಸೇಲ್ ಮಾಡ್ತಾರೆ. ಹಾಗೆ ಇಲ್ಲಿಂದ ಒಂದು ಮಾರಾಟಕ್ಕೆ ಬಂದಂತ ಮರಿಗಳು ಒಂದು ಅಂಗಡಿಯವ್ರಿಗೆ ಇರ್ಬೋದು, ಆಮೇಲೆ ಸಾಕಾಣಿಕೆಗೆ ಇರ್ಬೋದು, ತುಂಬಾ ತುಂಬಾ ಮರಿಗಳನ್ನ ಇವರು ಮೂಟೆ ಮೂಟೆ ಕಟ್ಟಿ ಒಗದಂಗೆ ಒಗಿತಾ ಇದ್ದಾರೆ ಪ್ರತಿಯೊಂದು ಮರಿಗಳನ್ನ. ನೋಡಿ, ನೀವೇ ನೋಡಿ ಯಾವ ತರ ಒಂದು ಮರಿಗಳನ್ನ ಇವತ್ತು ಒಂದು ಅವರು ತಗೋತಾ ಇದ್ದಾರೆ. ಅವಕ್ಕೆ ಆಮೇಲೆ ಐಡೆಂಟಿಫೈ ಮಾಡ್ತಾ ಇದಾರೆ. ಯಾವ ತರ ಐಡೆಂಟಿಫೈ ಅಂದ್ರೆ ಪ್ರತಿಯೊಂದು ಒಂದು ಮರಿಗಳನ್ನ ಇದನ್ ಮಾಡ್ತಾ ಇದಾರೆ. ಏನು ಹ್ಮ್ ಪ್ರತಿಯೊಂದು ಮರಿಗಳಿಗೆ ಅವಕ್ಕೆ ಒಂದು ಕಲರ್ ಕಲರ್ ಕೋಡ್ ಕೊಡ್ತಾ ಇದಾರೆ. ಕಲರ್ ಕೋಡ್ ಕೊಟ್ಟು ಅವನ್ನ ತಗೊಳ್ತಾ ಇದಾರೆ. ಅಣ್ಣ ನಮಸ್ಕಾರ ಅಣ್ಣ, ಯಾವರಿಂದ ಬಂದಿರ?
ಬೆಂಗಳೂರಿಂದ.
ಬೆಂಗಳೂರಿಂದ. ಪ್ರತಿ ವಾರ ಬರ್ತೀರಾ?
ಹ್ಮ್ ಪ್ರತಿ ವಾರ ಬರ್ತೀವಿ.
ಹಾ ಹಾ ನಿಮ್ಮ ಹೆಸರು ಏನಣ್ಣ?
ಕಾಂತರಾಜು.
ಕಾಂತರಾಜ್ ಅಣ್ಣ. ಇದು ಎಷ್ಟು ಮರಿ ತಗೊಳ್ತೀರಾ ಒಂದ್ ತಗೊಂಡೋಗ?
ಒಂದು ಇಪ್ಪತ್ತು ಮೂವತ್ತು ತಗೋತೀವಿ.
ಇಪ್ಪತ್ತು ಮೂವತ್ತು. ಈ ಲಾರಿ ತುಂಬಾ ಆದ್ರೆ
ತುಂಬಾ
ಲಾರಿ ತುಂಬಾ ಎಷ್ಟು ಮರಿ ತಗೊಂಡ್ ಹೋಗ್ತೀರಾ?
ಐನೂರು ಆರ್ನೂರು ತುಂಬೋದು.
ಒಂದ್ ಐದ್ನೂರು ಆರ್ನೂರು ಮರಿ ತಗೊಂಡ್ರೆ. ಇದು ಫಾರ್ಮ್ ಹೌಸಿಗೆ
ಇಲ್ಲ, ಮಾರಕ್ಕೆ ಸಂತೆ ನಾವು ವರ್ಕ್ ಮಾಡ್ತೀವಿ.
ಮಾರ ಡೈರೆಕ್ಟ್ ನೀವು ಸಂತೆಯಲ್ಲಿ ಡೈರೆಕ್ಟ್ ನೀವೇ ಮಾಡ್ತೀರ? ಹಾ ಹಾ ಈ ಬೇರೆ ಮಾರ್ಕೆಟ್ ಹೋಲಿಸಿದ್ರೆ ಇದು ಹೆಂಗ್ ಅನ್ಸುತ್ತೆ? ಕೆರೂರ್ ಮಾರ್ಕೆಟ್ ಬೆಸ್ಟ್, ammengadh ಬೆಸ್ಟ್?
ಎರಡು ಒಂದೇ, ಎರಡು ಎರಡು ಒಂದೇ.
ಎರಡು ಒಂದು. ಹಾ ಹಾ ನೀವು ಕಾಯಮಾಗಿ ಹಂಗಾರ ammengadh ಮಾರ್ಕೆಟ್ ಇಲ್ಲಿ ಬರ್ತೀರ?
ammengadh ಬರ್ತೇವೆ, ಇಲ್ಲಿ ಬರ್ತೀವಿ.
ಹಾ ವಾರದಲ್ಲಿ ಎರಡ್ ಸರಿ ಬರ್ತೀರ ಹಂಗಾರ, ಒಂದು ಮಂಗಳವಾರ ಒಂದು ಶನಿವಾರ ಕಂಪಲ್ಸರಿ ಆಗಿ. ಹಾ ಹಾ ಇಲ್ಲಿಂದ ನೀವು ಬೆಂಗಳೂರಿಗೆ ತಗೊಂಡೋಗಿ ಏನು ಸೇಲ್ ಮಾಡ್ತೀರಾ?
ಸೇಲ್ ಮಾಡ್ತೀವಿ.
ಹಾ ಹಾ ಬೇರೆ ಅಂಗಡಿಗಳಿಗೆ ಅಥವಾ ಏನು ಫಾರ್ಮ್ ಹೌಸ್ಗಳಿಗೆ?
ಫಾರಂ ಹೌಸ್ ಇಲ್ಲ, ಅಂಗಡಿಗಳಿಗೆ, ಗಿರಾಕಿಗಳು ಮಾಡ್ತಾರೆ.
ಅಂಗಡಿಗಳಿಗೆ. ಹ್ಮ್ ಆಲ್ಮೋಸ್ಟ್ ಆಲ್ ಇಲ್ಲಿ ಹೆಂಗೆ ನೀವು ಈ ಮೇಕೆಗಳನ್ನ ತಗೋತೀರಾ ಅಥವಾ ಟಗರುಗಳನ್ನ ಜಾಸ್ತಿ ತಗೋತೀರಾ?
ಮೇಕೆ ಮೇಕೆ ಮೇಕೆ
ಮೇಕೆಗಳಿಗೆ ಜಾಸ್ತಿ ಪ್ರಿಯಾರಿಟಿ ಕೊಡೋದು. ಹ್ಮ್ ಹ್ಮ್ ಈ ಮಾರ್ಕೆಟ್ ಇವತ್ತು ಹೆಂಗಿದೆ ಅಣ್ಣ?
ಪರವಾಗಿಲ್ಲ, ಜಾಸ್ತಿನೇ.
ಪರವಾಗಿಲ್ಲ. ಹ್ಮ್ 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 ಇವತ್ತೇನ್ ಅಂತ ಅಂದ್ರೆ ಈ ಮಾರ್ಕೆಟ್ ಇಲ್ಲ. ಹಾಗೆ ಓಕೆ, ನಮಸ್ಕಾರ ಆತ್ಮೀಯ ವೀಕ್ಷಕರೇ. ಹಾಗೆ ನೀವು ನೋಡ್ತಾ ಇದ್ದೀರಾ, ಈ ಮಾರ್ಕೆಟ್ ಅಲ್ಲಿ ತುಂಬಾ ತರನಾದಂತ ಒಂದು ಇದಾವೆ. ಹೀಗಾಗಿ ಅಣ್ಣ, ಈಗ ಎಷ್ಟ ತುಂಬಿದ್ರ?
ಏ ಕಮ್ಮಿನೇ ಇಲ್ಲ.
ಹೌದಾ?
ಏ ಹಾ, ಮಾರ್ಕೆಟ್ ಅಲ್ಲಿ ಮರಿ ಇಲ್ಲ.
ಈಗ ಇನ್ನು ಮರಿ ಇಲ್ಲ. ಮತ್ತ ಇದು ಅಮ್ಮಿಂಗಡಕ್ಕೆ ಹೋಲ್ಸಿದ್ರೆ
ಅಲ್ಲಿ ಬೇರೆ ಗಾಡಿ ಬರ್ತದೆ, ನಾವು ಬರಲ್ಲ.
ನೀವು ಬರಲ್ಲ. ಹಾ, ಈಗ ಆಲ್ಮೋಸ್ಟ್ ಅಲ್ಲಿ ಒಂದ್ ನಾಲ್ಕನೂರ್ ಮರಿ ಆಗಿದೆ.
ಇಲ್ಲ, ಒಂದ್ ಇನ್ನೂರ ಐವತ್ತು.
ಎಷ್ಟಾಗಿದೆ? ಇನ್ನೂರ. ಈಗ ಯಾವ ನೀವು ಫಾರ್ಮಿಗೆ ಕೊಡ್ತೀರ ಅಂಗಡಿಗೆ ಕೊಡ್ತೀರ?
ಫಾರಮ್ಗೆ ಹೋಗ್ತವೆ, ಕೆಲವು ಅಂಗಡಿಗೆ ಹೋಗ್ತವೆ.
ಅಂಗಡಿಗೆ ಹೋಗ್ತೇವೆ. ಆಮೇಲೆ ಕೆಲವೊಂದಿಷ್ಟು ಸಾಕಣೆ ಮಾಡೋದಕ್ಕೂ ಹೋಗ್ತವೆ.
ಹಾ, ಅಲ್ಲಿ ಫಾರಂ ಇದೆ ಬೆಂಗಳೂರಲ್ಲಿ, ಅಲ್ಲಿ
ದೊಡ್ಡ ದೊಡ್ಡ ಫಾರ್ಮ್ಗೆಲ್ಲ ಕೊಡ್ತೀರ? ಹಾ ಹಾ,
ಜಾಸ್ತಿ ಫಾರಂ ಹೋಗೋದು.
ಜಾಸ್ತಿ ಫಾರಮ್ಗೆ ಹೋಗೋದು. ನೀವು ಈಗ ಬೆಳಿಗ್ಗೆ ಬಂದ್ರ ನಿನ್ನೆ ಬಂದ್ರ?
ನಾ ಬೆಳಗ್ಗೆ
ಬೆಳಿಗ್ಗೆ ಬರೋದು. ಈಗ ಮತ್ತ ಅವು ಇಲ್ಲಿಂದ ಅಲ್ಲಿವರೆಗೆ ಹೋಗಕ್ಕೆ ಅವಕ್ಕೆ ಹಾ, ಈಗ ಹನ್ನೆರಡು ಗಂಟೆಗೆ ಬಿಡ್ತೀರ.
ಹನ್ನೆರಡು ಗಂಟೆಗೆ ಬಿಡ್ತೀವಿ ಇಲ್ಲಿ. ಹನ್ನೆರಡು ಗಂಟೆ.
ಈಗ ಮತ್ತ ಅವಕ್ಕೆ ಇಲ್ಲಿಂದ ಹೋಗ್ತೀರ, ಅವಕ್ಕೆ ಇದಕ್ಕೆ ಏನ್ ಹಾಕಲ್ಲ ಫುಡ್ ಗಿಡ್ಡ?
ಇಲ್ಲ, ಏನು ರಾತ್ರಿ ಒಂದು ಹತ್ತು ಗಂಟೆಗೆಲ್ಲ ಹೊರಟೆ ಅಲ್ಲಿ
ಹಾ, ಅಲ್ಲೇ ಇಡ್ಸ್ಬಿಡ್ತಾರ. ಈ ದಾರಿಯಲ್ಲಿ ಅವಕ್ಕೆ ನೀರು ಫುಡ್ ಗಿಡ್ಡ ಏನ್ ಕೊಡಲ್ಲ. ಇದ ಒಂದು ಗಾಡಿನ ಅದು ನಿಮ್ದೇನ?
ಅದು ಬೇರೆ, ಬೆಂಗಳೂರು, ಅದು ನಮ್ದು ಬೆಂಗಳೂರು.
ಅದು ಅದು ನಿಮ್ದ? ನಿಮ್ದು ಬೆಂಗಳೂರಂತೆ. ಓಕೆ ಓಕೆ, ಡೈರೆಕ್ಟ್ ಇಲ್ಲಿಂದ ಬೆಂಗಳೂರು ನಡಕ್ಕೆ ಎಲ್ಲಿ ಸೇಲ್ ಗಿಲ್ ಏನಿಲ್ಲ. ಮಧ್ಯದಲ್ಲಿ ದಾವಣಗೆರೆ, ತುಮಕೂರು ಎಲ್ಲಿ ಕೊಡಲ್ಲ. ಹಾ ಹಾ,
ಹಾಕ್ತೆ ಫಾರಂ ಅವ್ರು ಅಲ್ಲಿ ಇಳಿಸಿ ಹೋಗ್ತೀವಿ.
ಅಲ್ಲಿ ಅಲ್ಲಿಂದ ಆ ಕಡೆ ತಗೊಂಡು ಹೋಗ್ತಾರೆ.
ಹಾ.
ಓಕೆ, ನೋಡಿ ವೀಕ್ಷಕರೇ, ಇಲ್ಲಿಂದ ಡೈರೆಕ್ಟ್ ಆಗಿ ಖರೀದಿಗಳನ್ನ ಮಾಡ್ಕೊಂಡು ಬೇರೆ ಬೇರೆ ಒಂದು ಕಂಟೈನರ್ ಮೂಲಕ ಒಂದು ಬೇರೆ ಕಡೆ ತಗೊಂಡು ಹೋಗ್ತಾರೆ. ಅದೇ ತರನಾಗಿ ಒಂದ್ ಹೆಚ್ಚು ಕಮ್ಮಿ ಅಂದ್ರೆ ಒಂದ್ ಒಂದ್ ಗಾಡಿಯಲ್ಲಿ ಒಂದ್ ಐನೂರಿಂದ ಆರ್ನೂರು ಮರಿಗಳನ್ನ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ನಮಸ್ಕಾರ ಅಣ್ಣ.
ನಮಸ್ಕಾರ.
ಎಷ್ಟ್ ಮರಿ ಅದಾವ ಅಣ್ಣ ಈಗ?
ಹಾ,
ಎಷ್ಟ್ ಮರಿ ಅದಾವ?
ನಾಲ್ಕು ಮರಿ ಹದಿನೈದು ಕುರಿ.
ನಾಲ್ಕ್ ಮರಿ ಹದಿನೈದು ಕುರಿ ಅದಾವ. ಈಗ ಎಷ್ಟು ಕೊಡ್ತಾ ಇದ್ರ?
ಎಂಟು ಕುರಿ. ಹಾ, ಕೇಳಿ ಎಂಟು ಎಂಟಾರು ಹದಿನೈದು ಅಂತ. ಮತ್ತೆ ಅವ್ರು ಅಂದ್ರೆ ಇಲ್ಲಿ ಹಾ, ಯಾವ ರೊಕ್ಕ ನೀನು?
ಕುರಿ ಹಾಕ್ತಂತ ಒಂದು ಕುರಿ.
ನಾನು ಮೊದಲು ಮಾತಾಡಿದ್ ಹಂಗ ಯಾವ ಕುರಿಯರ ರೊಕ್ಕ?
ಹನ್ನೆರಡು ಹನ್ನೆರಡರಲ್ಲಿ ಐತಿ.
ಹಾ, ನೀವು ಏನು ಪುಟ್ಟು ಪುಟ್ಟು ಕೇಳ್ರಿ ಏನ
ವ್ಯಾಪಾರ ಕೇಳೋದು ಬೇಡ. ಇದು ಇದು ಬರ್ತದೆ.
ಮರಿಯಾರ ತಗೋ, ಯಾವಾರ ತಗೋ ನೀನು, ನಾನು ಸಂಬಂಧ ಇಲ್ಲ. ಯಾಕೋ ಹೆಸರು ಹಾಕೋ.
ಇದು ಇದು ಒಂದ ಈಗ ಅವ್ನು ಕೈ ಕುರಿ ಹತ್ತು ಲಕ್ಷ ಲೆಕ್ಕ ನೂರ ಹೇಳ್ಬಿಟ್ಟು ನನಗೆ ಹನ್ನೆರಡು ಹನ್ನೆರಡು ಅಲ್ಲಿ ಬಡಿಗೆಲ್ಲ ಮಾರಿ.
ಹಾ, ಏನಂತೆ ಅದನ್ನ ಕೊಡು ಅವನ್ನ.
ನೋಡಿ ವೀಕ್ಷಕರೇ, ಇನ್ನು ಬೇರೆ ತರನಾದಂತ ಇವತ್ತು ಕುರಿಗಳು ಆಗಮಿಸಿದ್ದಾರೆ. ಇವತ್ತೇ ಇಲ್ಲೊಂದು ಬೇರೆ ಗಾಡಿ ಇದೆ, ಇಲ್ಲಿ ಬೆಂಗಳೂರಿಗೆ ಮಾಲ್ ಒಯ್ತಾ ಇದ್ದಾರೆ. ಅವರ ಗಾಡಿಯ ಮಾಲಕರ ಬಗ್ಗೆ ವಿಚಾರ ಮಾಡೋಣ, ಏನಂತಾರೆ. ನಮಸ್ಕಾರ ಅಣ್ಣ, ಇದು ಯಾವ್ರಿಂದ ಬಂದಿರಿ?
ಇಲ್ಲಿಂದ ಯಾವ್ರಿಂದ ಬಂದಿರಿ? ಯಾವ್ರಿಂದ ಯಾವ್ರಿಂದ ಬಂದಿ?
ಬೆಂಗಳೂರು.
ಬೆಂಗಳೂರಿಂದ. ಎಷ್ಟ ಕುರಿಗಳನ್ನು ಒಯ್ತೀರಿ ಇಲ್ಲಿಂದ?
ಇಲ್ಲಿ ಒಂದು ಆರ್ನೂರು.
ಆರ್ನೂರ. ಹಾ ಹಾ. ಇಲ್ಲಿ ಕುರಿಗಳು ಅಷ್ಟೇನಾ ಅಥವಾ ಮೇಕೆಗಳನ್ನು ಒಯ್ತಾರ?
ಅವ್ರ ಪಾರ್ಟಿಗಳು ತಗೊಂತಾರೆ, ನಾವು ಲೋಡ್ ಮಾಡ್ಕೊತ ಕೆಲಸ ಮಾಡ್ತೀವಿ.
ಲೋಡ್ ಮಾಡ್ತಾರ. ಇಲ್ಲಿಂದ ಎಲ್ಲಿ ತಗೊಂಡ್ ಹೋಗ್ತಾರೆ?
ಬೆಂಗಳೂರು.
ಬೆಂಗಳೂರು. ಇಲ್ಲಿಂದ ಬೆಂಗಳೂರು ಅವೇನ ಇದಕ್ಕೂ
ಅಂಗಡಿ ಹೋಗವ ವ್ಯಾಪಾರ ಮಾಡೋರ ಇದಾರ, ವ್ಯಾಪಾರ ಕೂಡ ಮಾಡ್ತಾರ.
ಹಾ ಇಲ್ಲಿಂದ ಬೇರೆ ಕಡೆ ಹೋಗಿ ಮಾರ್ತಾರೆ.
ಹಾ, ಮಾರ್ತೀವಿ.
ಹ್ಮ್ ಹ್ಮ್. ಈಗ ಫಾರ್ಮ್ ಹೌಸ್ ಮಾರ್ತಾರೋ ಅಥವಾ ಅಂಗಡಿಗೆ ಮಾರ್ತಾರ?
ಸಾಕಾರಿಗೆ ಮಾರ್ತೀವಿ.
ಸಾಕೋರಿಗೆ ಮಾರ್ತಾರೆ. ಹ್ಮ್ ಹ್ಮ್.
ಅಂಗಡಿ ಕೂಡ ಮಾರೋ ಕೆಲವೊಂದು.
ಅಂಗಡಿ ಕೂಡ ಮಾರ್ತಾರೆ. ಹಿಂಗಾಗಿ ಆಲ್ಮೋಸ್ಟ್ ಎಲ್ಲ ಮೇಕೆ ತಗೊಂತಾರ, ಟಗರಿಗೆ ತಗೊಂತಾರ,
ಟಗರು, ಮೇಕೆ, ಮರಿ, ಚಿಕ್ಕದು ದೊಡ್ಡದೆಲ್ಲ.
ಎಲ್ಲ ತಗೊಂತಾರೆ. ಹ್ಮ್ ಹ್ಮ್ ಹ್ಮ್. ಈಗ ಒಂದ್ ಗಾಡಿ ತುಂಬಿದ್ರೆ ಎಷ್ಟು ಮಿನಿಮಮ್ ಎಷ್ಟು ತುಂಬ್ತಾರೆ?
ಇದು ಸಿಕ್ಸ್ ವೀಲ್ ಅಲ್ಲ, ಒಂದ್ ಆರ್ನೂರು.
ಹ್ಮ್ ಆರ್ನೂರು ಅಂದ್ರ ಒಂದು ಎರಡು ಮೂರು, ಒಂದು ಎರಡು ಮೂರು ಅಂದ್ರೆ ಇಲ್ಲಿ ಒಂದ್ ಎರಡ್ನೂರು, ಇಲ್ಲಿ ಒಂದ್ ಎರಡ್ನೂರು, ಮೇಲ್ಗಡೆ ಒಂದು, ಒಟ್ಟು ಆರ್ನೂರು ಮರಿಗಳನ್ನ ತುಂಬ್ತಾರೆ.
ಮೂರ್
ಹ್ಮ್ ಹ್ಮ್. ಈಗ ಅವ್ರು ದಾರಿಯಲ್ಲಿ ಹೋಗ್ಬೇಕಾದ್ರೆ ಏನೋ ಫುಡ್ ಗಿಡ್ ಏನಿಲ್ಲ, ಒಮ್ಮಾಕ್ಲೆ ಅಲ್ಲಿ ಹೋದ್ಮೇಲೆ ನಾವು.
ಇಲ್ಲ ಇಲ್ಲ, ಇವತ್ತು ಇವಾಗ ನಾವು ಮಧ್ಯಾಹ್ನ ಬಿಟ್ರೆ ನೈಟ್ ಒಂದ್ ಗಂಟೆಗೆಲ್ಲ ಹೋಗ್ಬಿಡ್ತೀವಿ.
ಹ್ಮ್
ನೈಟ್ ಒಂದ್ ಗಂಟೆಗೆಲ್ಲ ಅರ್ಧ ಮಾಡಿ ಇಳಿಸ್ತೀವಿ.
ಹ್ಮ್ ಹ್ಮ್.
ಮರಿ ಇಳಿಸಿರ್ತೀವಿ ಎಲ್ಲ ಅರ್ಧ.
Okay okay. ಅವ್ ಅವಕ್ಕೇನಿಗೆ ನೀವು ದಾರಿಯಲ್ಲಿ ನೀರು ಪಾರು ಏನ್ ಕೊಡಂಗಿಲ್ಲ ಅವ್ರು.
ಇಲ್ಲೇ
ಇಲ್ಲಿ ಇಲ್ಲಿ ಏನ್ ಕೊಡ್ತಾರ ಅದೇ ಫೈನಲ್, ಹೌದಲ್ರಿ?
ಅದೇ ಫೈನಲ್.
Okay okay. ನೋಡಿ ವೀಕ್ಷಕರೇ, ಗಾಡಿಯಲ್ಲಿ ತುಂಬಾ ಮರಿಗಳನ್ನ ಇವತ್ತು ಖರೀದಿಗಾರ ತುಂಬಿದ್ದಾರೆ. ಈಗ ಅವ್ರು ಹೇಳೋ ಪ್ರಕಾರ ಇಲ್ಲಿಂದ ತುಂಬಿಕೊಂಡು ಬೇರೆ ಒಂದು ಫಾರ್ಮ್ ಹೌಸ್ಗೆ, ರೈತರಿಗೆ ಮತ್ತು ಬೇರೆ ತರನಾದಂತ ಒಂದು ಈ ಮಟನ್ ಅಂಗಡಿಗಳಿಗೆ ಅವೆಲ್ಲ ಸಪ್ಲೈ ಮಾಡ್ತಾರೆ. ಹಿಂಗಾಗಿ ಇಲ್ಲಿ ನೀವೇ ನೋಡ್ತಾ ಇದಾರೆ, ಈಗ ಮರಿಗಳನ್ನ ಈಗ ಡೈರೆಕ್ಟ್ ಆಗಿ ಲೋಡ್ ಮಾಡ್ತಾ ಇದಾರೆ. ಹೀಗಾಗಿ ಈಗ ಡೈರೆಕ್ಟ್ ಆಗಿ ಖರೀದಿ ಮಾಡ್ಕೊಂಡು ಅವನ್ನ ಡೈರೆಕ್ಟ್ ಆಗಿ ಈಗ ಒಂದು ಲೋಡ್ ಮಾಡ್ತಾ ಇದಾರೆ. ಇಲ್ಲಿ ಯಾವುದೇ ಒಂದು ತರನಾದಂತ ಒಂದು ಮರಿ ಸೇಲ್ ಆಗಿದ್ದನ್ನ ಮಾರ್ಕೆಟ್ ನಲ್ಲಿ ಖರೀದಿ ಮಾಡ್ಕೊಂಡ್ ಬರ್ತಾರೆ. ಖರೀದಿ ಮಾಡ್ಕೊಂಡ್ ಬಂದಿದ್ದನ್ನ ಡೈರೆಕ್ಟ್ ಆಗಿ ಇವತ್ತ ಲೋಡ್ ಮಾಡ್ತಾ ಇದ್ದಾರೆ. ಹಿಂಗಾಗಿ ಇವತ್ ಏನಾದ್ರು ಇವತ್ ಮಾರ್ಕೆಟ್ ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ಲಿ ಏನಾಗ್ಲಿ ಅವರೇ ಇವತ್ತ ಸೇಲ್ ಮಾಡ್ಕೊಂಡ್ ತಗೊಂಡ್ ಹೋಗ್ತಾ ಇದ್ದಾರೆ. ಈಗ ಅದೇ ತರ ಅಂತ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಏನೋ ಇವ್ರದ್ದು ಒಂದು ವ್ಯತ್ಯಾಸ ಆಗಿರ್ಬೇಕು, ಅದಕ್ಕೋಸ್ಕರ ಇವರು ಒಂದು ಯಾವ್ದನ ಯಾವ್ರ ಯಾವ್ದನ ಹೇಗೆ ಯಾವ್ದು ಇದು? ಯಾವ್ರದ್ದು?
ಅಲ್ಲ, ಮೂರ್ ಮರಿ ತಗೊಂಡ್ರೆ ಮೂವತ್ತೈದು ಸಾವಿರ, ಹತ್ತು ಸಾವಿರ ಮೂವತ್ತೈದು ಅಂತ ಕೊಟ್ಟೆ. ಮೂವತ್ತೈದು ಏಳು ಸಾವಿರ ಇದು ಎಣಿಸುತ್ತಲೆ.
ಏ ಕ್ಲಿಯರ್ ಮಾಡ್ಬೇಕು ಅಣ್ಣ.
ಕ್ಲಿಯರ್ ಮಾಡೋಕಿಲ್ಲ, ಎಣಿಸ್ಕೊಡ್ಬೇಕಿಲ್ಲ ರೊಕ್ಕ.
ಹೌದೌದು ಹೌದು.
ಎಣಿಸ್ಕೊಳ್ಳಾರ ಕೊಟ್ಟೆ ರೊಕ್ಕ. ಏ, ಮರಿ ಸರಿ, ಮರಿ
ಹಾ, ಮತ್ತ
ಮುಂದೆ ಯಾರು ಹೇಳ್ಬಿಟ್ಟು ಕೊಟ್ಟು
ಭಯ ನಾ ಹೇಳ್ ಮಾಡ್ತೀನಿ.
ನಿಮ್ಮ ಮಂದಿ ಹತ್ತು ಸಾವಿರದ ಈಗ ಎಣ್ಸುತ್ತೆ.
ಅಲ್ರಿ, ಎಣ್ಸುವಾಗ ರೊಕ್ಕ ಕಮ್ಮಿ ಅದಾವ ಪಾಪ.
ಏನು ಅರವತ್ತು ತಾಸಿಲ್ಲ. ಬೆಳಗ್ಗೆ ಆತ. ಮರಿ ಹತ್ತಕ್ಕ ಬಾ ನೀನ್ ಮರಿ.
ಬೆಳಿಗ್ಗೆ ಈಗ ಕೊಟ್ಟು ಹತ್ತು ನಿಮಿಷ ಆಗಿಲ್ಲ.
ಎಲ್ಲಿ ಬೆಳಗ್ಗೆ? ಸರಿ, ದೇವಸ್ಥಾನ ನೋಡಿದ್ದು.
ಬೆಳಿಗ್ಗೆ.